ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಸುನಿಲ್ ಬೋಸ್ ಮತ್ತು ಸಚಿವ ಎಚ್.ಸಿ. ಮಹದೇವಪ್ಪ ಇವರ ವಿರುದ್ಧ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಎಲ್ಲೋ ಒಂದು ಕಡೆಯಲ್ಲಿ ಗಮನಿಸ್ತಾ ಹೋಗುವುದಾದ್ರೆ ಇದು ಪಕ್ಷಕ್ಕೆ ಹಿನ್ನಡೆಯನ್ನ ಉಂಟು ಮಾಡಬಹುದಾ ಲೋಕಸಭೆ ಚುನಾವಣೆಯಲ್ಲಿ ಎನ್ನುವಂಥ ಸಾಕಷ್ಟು ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ. ಕಾರಣ ಧ್ರುವನಾರಾಯಣ್ ಮಾಜಿ ಸಂಸದರು ದಿವಂಗತ ಧ್ರುವನಾರಾಯಣ್ ಅವರ ಫೋಟೋ ಪ್ರಚಾರಗಳಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಯಾವುದೇ ಬ್ಯಾನರ್ ಆಗಲಿ, ಯಾವುದೇ ಪೋಸ್ಟರ್ ಆಗಲಿ, ಯಾವುದೇ ಪ್ರಚಾರ ಸಭೆ ಆಗಲಿ, ಇಲ್ಲೆಲ್ಲೂ ಕೂಡ ಧ್ರುವನಾರಾಯಣ್ ಅವರ ಫೋಟೋವನ್ನ ಹಾಕಿಲ್ಲ ಅಂತೇಳಿ ಅಸಮಾಧಾನವನ್ನ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು, ಕಾಂಗ್ರೆಸ್ನ ಧ್ರುವ ತಾರೆ ಸನ್ಮಾನ್ಯ ಧ್ರುವನಾರಾಯಣ್ ಸಾಹೇಬರಿಗೆ ನಂಜನಗೂಡು ಟಿಕೆಟ್ ಅಂತಿಮಗೊಳಿಸದೆ ಅವರಿಗೆ ಒತ್ತಡವನ್ನ ತಂದು ಸಾಹೇಬರಿಗೆ ಚಿತ್ರಹಿಂಸೆಯನ್ನ ನೀಡಿದಂಥವರು ಈ ಸುನಿಲ್ ಬೋಸ್ ಮತ್ತು ಮಹದೇವಪ್ಪ ಎನ್ನುವಂಥದ್ದಾಗಿ ಪೋಸ್ಟನ್ನು ಹಾಕ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ, ಇದು ದುರಹಂಕಾರದ ಪರಮಾವಧಿ ನಿಜ ಎನ್ನುವಂಥದ್ದಾಗಿ ಪೋಸ್ಟ್ಗಳನ್ನ ಮಾಡಿದ್ದಾರೆ. ಸದ್ಯ ಎಲ್ಲೋ ಒಂದು ಕಡೆಯಲ್ಲಿ ಅಸಮಾಧಾನ ವ್ಯಕ್ತವಾಗ್ತಾ ಇದೆ ಕಾಂಗ್ರೆಸ್ ಅಭ್ಯರ್ಥಿ ಪರ. ಸುನಿಲ್ ಬೋಸ್ ಅಖಾಡದಲ್ಲಿರೋದು ನೀವು ಕೂಡ ಗಮನಿಸ್ತಾ ಇರಬಹುದು. Chamarajanagar lok Sabha ಕ್ಷೇತ್ರ ಮೀಸಲು ಕ್ಷೇತ್ರ ಇದು. ಇಲ್ಲಿ ಚುನಾವಣಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈ ಚುನಾವಣಾ ಅಖಾಡ ರಂಗೇರ್ತಾ ಇರುವಂತಹ ಸಂದರ್ಭದಲ್ಲಿ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಕಾರಣ ಅಂತ ಹೇಳಿದರೆ ಮಾಜಿ ಸಂಸದರಾಗಿರುವಂಥ ದಿವಂಗತ ಆರ್ ಧ್ರುವನಾರಾಯಣ್ ಅವರ ಫೋಟೋ ಕೆಲವೊಂದಿಷ್ಟು ಪ್ರಚಾರ ಸಭೆಗಳಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಕ್ಯಾಂಪೇನ್ ಮಾಡುವಂಥ ಸಂದರ್ಭದಲ್ಲಾಗಿರ್ಬೋದು, ಪೋಸ್ಟರ್ಗಳಾಗಿರ್ಬೋದು, ಬ್ಯಾನರ್ಗಳಾಗಿರ್ಬೋದು, ಎಲ್ಲೂ ಕೂಡ ಧ್ರುವನಾರಾಯಣ್ ಅವರ ಫೋಟೋ ಇಲ್ಲ. ಹೀಗಾಗಿ ಅವರ ಅಭಿಮಾನಿಗಳು ಅಸಮಾಧಾನವನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಧ್ರುವನಾರಾಯಣ್ ಅವರಿಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ. ಈ ಚಿತ್ರಹಿಂಸೆಯನ್ನ ಕೊಟ್ಟಿರೋದು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂಥ ಸುನಿಲ್ ಬೋಸ್ ಹಾಗೆಯೇ ಸಚಿವರಾಗಿರುವಂಥ ಎಚ್.ಸಿ. ಮಹದೇವಪ್ಪ ಇವರು ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಅಭಿಪ್ರಾಯಗಳನ್ನ ಧ್ರುವನಾರಾಯಣ್ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಂದ್ರ, ಮಾಜಿ ಸಂಸದರಾಗಿರುವಂತಹ ದಿವಂಗತ ಧ್ರುವ ನಾರಾಯಣ್ ಅವರ ಫೋಟೋ ಪ್ರಚಾರದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಎಲ್ಲೊಂದು ಕಡೆಯಲ್ಲಿ ಅವರ ಅಭಿಮಾನಿಗಳ ಆಕ್ರೋಶಕ್ಕೂ ಕೂಡ ಇದು ಕಾರಣ ಆಗಿದೆ. Chamarajanagar lok Sabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇದೇ ಅಂಶಗಳು ಹಿನ್ನಡೆಯನ್ನ ಉಂಟು ಮಾಡಬಹುದಾ ಹೇಗೆ?
ಹೌದು ಸಂಪತ್, ಏನು ಪಕ್ಷದಿಂದ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗದಿದ್ರು ಕೂಡ ನಿನ್ನೆಯಿಂದ ಸಚಿವ ಎಚ್.ಸಿ. ಮಹದೇವಪ್ಪರ ಪುತ್ರ ಸುನಿಲ್ ಬೋಸ್ ಅವರು ಅಧಿಕೃತವಾಗಿ ಪ್ರಚಾರವನ್ನ ನಡೆಸಿದ್ದಾರೆ. ಹನೂರು ಮತ್ತು ಕೊಳ್ಳೇಗಾಲದಲ್ಲಿ ಒಂದು ಹಂತದ ಒಂದು ಮಟ್ಟದ ಒಂದು ಪ್ರಚಾರ ಸಭೆಯನ್ನು ಕೂಡ ಆಗಿದೆ. ಇಂದು ಕೂಡ ಚಾಮರಾಜನಗರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಒಂದು ಪ್ರಚಾರ ಸಭೆ ಕೂಡ ಆರಂಭಗೊಳ್ಳುತ್ತೆ. ಆದ್ರೆ ಧ್ರುವನಾರಾಯಣ ಅವರು ಈ ಹಿಂದೆ ಚಾಮರಾಜನಗರದಲ್ಲಿ 2 ಬಾರಿ ಸಂಸದರಾಗಿದ್ರು ಹಾಗೂ ಉತ್ತಮ ಕಾರ್ಯಗಳಿಂದ ಜನಮನವನ್ನ ಗೆದ್ದಿದ್ರು. ಅವರ ಒಂದು ಫೋಟೋವನ್ನ ಇವರು ಬಳಸ್ತಕ್ಕಂಥ ಪ್ರಚಾರದ ಸಭೆಗಳ ಫ್ಲೆಕ್ಸ್ ಗಳಲ್ಲಿ ಹಾಕಿಲ್ಲ ಅಂತ ಧ್ರುವನಾರಾಯಣ ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
ಧ್ರುವನಾರಾಯಣ ಅವರಿಗೆ ನಂಜನಗೂಡು ಟಿಕೆಟ್ ಚುನಾವಣಾ ಸಂದರ್ಭದಲ್ಲಿ ನಂಜನಗೂಡು ಟಿಕೆಟ್ ಅನ್ನ ಪಡೆಯೋಕ್ಕಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ರು ತಂದೆ ಮಗ. ಈಗ ಮತ್ತೆ ಅವರನ್ನ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಧ್ರುವ ಅಭಿಮಾನಿ ಬಳಗ ಏನಿದೆ ಅದು ಸಾಲು ಸಾಲು ಪೋಸ್ಟ್ಗಳನ್ನ ಮಾಡುವ ಮೂಲಕ ಸುನಿಲ್ ಬೋಸ್ ಅವರ ವಿರುದ್ಧ ಒಂದು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಇನ್ನು ಮತ್ತೊಂದು ವಿಚಾರವನ್ನ ಗಮನಿಸುವುದಾದ್ರೆ, ಒಂದು ಕಡೆ ಕಾಂಗ್ರೆಸ್ ಕಾರ್ಯಕರ್ತರ ಪಕ್ಷದ ಸಭೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಸಂತೆಮರಳಿಯಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ DN Nataraj ಎಂಬುವರು ಒಂದು ಬೆಂಬಲಿಗರ ಸಭೆಯನ್ನ ಕರೆದು ಸುನಿಲ್ ಬೋಸ್ ಅವರ ವಿರುದ್ಧ ಒಂದು ಆಕ್ರೋಶವನ್ನ ಹೊರಹಾಕ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಆರಂಭಿಕವಾಗಿ ಸುನಿಲ್ ಬೋಸ್ ಅವರಿಗೆ ಸಾಕಷ್ಟು ವಿಘ್ನಗಳು chamarajanagar lok Sabha ಕ್ಷೇತ್ರದಲ್ಲಿ ಎದುರಾಗ್ತಾ ಇದೆ. ಸಂಪತ್.
Thank you Surendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.